ಬರೋಬ್ಬರಿ 3 ಕೋಟಿ ಮೌಲ್ಯದ ಚಿನ್ನಾಭರಣ ಧರಿಸುವ ಗೋಲ್ಡ್ ಸುರೇಶ್ BIGG BOSS ನಿಂದ ಪಡೆಯುವ ಸಂಭಾವನೆ ಎಷ್ಟು ಗೊತ್ತಾ? BIGG BOSS KANNADA season 11ರಲ್ಲಿ ಸದ್ದು ಮಾಡುತ್ತಿರುವ ರಿಯಲ್ ಎಸ್ಟೇಟ್ ಉದ್ಯಮಿ ಗೋಲ್ಡ್ ಸುರೇಶ್ ಅವರು ದಿನನಿತ್ಯ ಬರೋಬ್ಬರಿ 3 ಕೋಟಿ ರು ಮೌಲ್ಯದ ಚಿನ್ನಾಭರಣವನ್ನ ಧರಿಸುತ್ತಾರೆ. ಆದ್ರೆ ಇವರು BIGG BOSS ನಿಂದ ಪಡೆಯುವ ಸಂಭಾವನೆ ಎಷ್ಟೆಂದು ತಿಳಿದರೆ ನಿಮಗೆ ಅಚ್ಚರಿಯಾಗಬಹುದು. ಸದ್ಯ ವೈರಲ್ ಆಗುತ್ತಿರುವ ಮಾಹಿತಿ ಪ್ರಕಾರ ಗೋಲ್ಡ್ ಸುರೇಶ್ ಅವರು ವಾರಕ್ಕೆ ಕೇವಲ 25,000 ರೂಪಾಯಿಯನ್ನ ಪಡೆಯುತ್ತಿದ್ದಾರೆ ಎನ್ನಲಾಗ್ತದೆ. ಮೈ ಮೇಲೆ 3 ಕೋಟಿ ರೂಪಾಯಿ ಬೆಲೆ ಬಾಳುವ ಚಿನ್ನದ ಆಭರಣಗಳನ್ನ ಧರಿಸಿರುವ ಸುರೇಶ್ ಇಷ್ಟು ಕಡಿಮೆ ಸಂಭಾವನೆಗೆ ಬಿಗ್ ಬಾಸ್ಗೆ ಬಂದಿದ್ದಾರಾ ಎಂಬುದು ಸದ್ಯ ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಗೋಲ್ಡ್ ಸುರೇಶ್ ಹಿನ್ನೆಲೆ ಏನು ಹಾಗಾದ್ರೆ? ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಚಿಕ್ಕಹಳ್ಳಿಯಿಂದ ಬಂದ ಸುರೇಶ್ 7ನೇ ತರಗತಿಯವರೆಗೆ ಓದಿರುವ ಇವರು ಆ ನಂತರ ತಮ್ಮ ಹುಟ್ಟೂರಾದ ಅಥಣಿಯಲ್ಲಿ SSLC ಶಿಕ್ಷಣ ಪೂರ್ಣಗೊಳಿಸಿದರು. PUCಯಲ್ಲಿ ಅಡ್ಮಿಷನ್ ಮಾಡಿದರೂ ಕೂಡ ಮುಂದೆ ಓದಲು ಸಾಧ್ಯವಾಗಲಿಲ್ಲ. ಕಾಲೇಜು ಬಿಟ್ಟ ನಂತರ ವ್ಯವಸಾಯ ಮಾಡು ಎಂದು ಮನೆಯಲ್ಲಿ ಬಲವಂತ ಮಾಡಿದ ಕಾರಣದಿಂದ ಗೋಲ್ಡ್ ಸುರೇಶ್ 2010ರಲ್ಲಿ ಮನೆ ಬಿಟ್ಟು ಓಡಿ ಬರುತ್ತಾರೆ. ಮನೆ ಬಿಟ್ಟು ಓಡಿ ಬಂದು ಬೆಂಗಳೂರಿನಲ್ಲಿ ಇದ್ದ ಅವರನ್ನ ನೋಡಿದ ಸಂಬಂಧಿಕರೊಬ್ಬರು ಇವರ ಮನೆಯವರಿಗೆ ವಿಷಯವನ್ನ ಮುಟ್ಟಿಸುತ್ತಾರೆ. ನಂತರ ಗೋಲ್ಡ್ ಸುರೇಶ್ ಅವರ ಅಣ್ಣ ಅವರನ್ನ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಮನೆಯವರ ಸಮಾಧಾನಕ್ಕೆಂದು ಮನೆಗೆ ವಾಪಸ್ ಬರುವ ಗೋಲ್ಡ್ ಸುರೇಶ್ ಮನೆಯಲ್ಲಿ ಮತ್ತೆ 4 ತಿಂಗಳು ಕಳೆಯುತ್ತಾರೆ. ಆದ್ರೆ ಏನನ್ನಾದರೂ ಸಾಧಿಸಬೇಕೆಂಬ ಛಲ ಅವರನ್ನ ಮತ್ತೆ ಮನೆ ಬಿಟ್ಟು ಬೆಂಗಳೂರಿಗೆ ಬರುವಂತೆ ಮಾಡುತ್ತದೆ. ಸದ್ಯ ಕೆಲಸ ಅರಸಿ ಬೆಂಗಳೂರಿಗೆ ಬಂದಿದ್ದ ಗೋಲ್ಡ್ ಸುರೇಶ್ 2 ಬಿಸ್ನೆಸ್ಗಳ ಓನರ್, ಇಂಟೀರಿಯರ್ ಹಾಗೂ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಅನ್ನ ನಡೆಸುತ್ತಿದ್ದಾರೆ. ಇದೀಗ ಗೋಲ್ಡ್ ಸುರೇಶ್ ಅವರಿಗೆ ತಾನು ಹೋಟೆಲ್ ನಡೆಸಬೇಕೆಂಬ ಆಸೆ ಇದ್ದು ತಮ್ಮ ಹುಟ್ಟೂರಿನಲ್ಲಿಯೂ ಸಹ ಯಾವುದಾದರೂ ಉದ್ಯೋಗವನ್ನ ಆರಂಭಿಸಿ 500 ಜನಕ್ಕೆ ಕೆಲಸ ನೀಡಬೇಕೆಂಬುದು ಅವರ ಕನಸಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.